Guys, welcome back my new vlog. ಇವತ್ತು ನನ್ನ ಬೆಸ್ಟ್ ಫ್ರೆಂಡ್ನ ಬರ್ಡೇ, Anvitha ನ ಬರ್ಡೇ. ಹಾಗೆ ಅವಳಿಗೆ ನಾವು birthday celebration ಮಾಡ್ತಿದ್ದೇವೆ ಮನೆಗೆ ಹೋಗಿ. ಬನ್ನಿ, ಈಗ ನಾವು ವ್ಲಾಗ್ ಸ್ಟಾರ್ಟ್ ಮಾಡುವ. ಅವಳ birthday celebration ಮಾಡುದು ಈವ್ನಿಂಗ್ ಅವಳ ಮನೆಗೆ ಹೋಗಿ. ಅವಳ birthday celebration ಮಾಡುದು ಅವಳ ಮನೆಗೆ ಹೋಗಿ. ಅಂದರೆ ನಾವು ಈವ್ನಿಂಗ್ ಹೋಗ್ತೇವೆ ಮನೆಗೆ, ಅವಳು ಹೋದ ನಂತರ ಸರ್ಪ್ರೈಸ್ ಪಾರ್ಟಿ ಕೊಡಲಿಕ್ಕೆ. ಮುನೀಶಾ ಕಾಲೇಜಲ್ಲಿ Anvitha ನ ಬರ್ಡೇ ಗಿಫ್ಟ್ ಕೊಟ್ಟು ಈಗ ಆ ವಿಡಿಯೋ ನೋಡ್ಕೊಂಬನ್ನಿ. ಈಗ ನಾವು Anvitha ನ ಮನೆಗೆ ಹೋಗ್ಲಿಕ್ಕೆ ರೆಡಿ ಆದ್ವಿ. ನನ್ನ ತಂಗಿ ಕೇಕ್ ತಕೊಂಡು Anvitha ನ ಮನೆಗೆ 4 ಗಂಟೆಗೆ ಹೋಗಿದ್ದಾಳೆ. Anvitha ನನ್ನು ನಾವು ಬಸ್ಸಲ್ಲಿ ಹೋಗ್ಲಿಕ್ಕೆ ಹೇಳಿ ನಾವು ಆಟೋದಲ್ಲಿ ಹೋಗ್ತಾ ಇದ್ದೇವೆ ಬ್ಯಾಕ್ ಸೈಡಿಂದ. ಅವಳಿಗೆ ಗೊತ್ತೇ ಆಗ್ಲಿಲ್ಲ ನಾವು ಬರ್ತಾ ಇದ್ದೇವೆ ಅಂತ ಸಹ.
ಇದು ನೋಡಿ, ಈ ಕಾರಿನ ಬರ್ತಿರುವ ಅನುಜನ PG ಉಂಟು.
ನಾವೀಗ Anvitha ನ ಮನೆಗೆ ಹೋಗ್ತಾ ಇದ್ದೇವೆ. ನೋಡಿ ಎಷ್ಟು ಜನ ಅಂತ.
ಹಾಯ್, ನಾನು ಶ್ವೇತಾ.
ಈ ಕಡೆ ರೂಟಿಂದ ಹೋಗ್ಬೇಕು ಈಗ. ಇದು ನಾವು ಈ ಕಡೆ ಹೋಗ್ಬೇಕು. ಮಂಡೆಕೋಲು ಅಜ್ಜಾವರ ಈ ಸೈಡ್ ಹೋಗ್ಬೇಕು. ಇದು ಪಯಸ್ವಿನಿ ಕಾಲೇಜ್. ನೇಚರ್ ಎಷ್ಟು ಚಂದ ಉಂಟು ನೋಡಿ. ಬ್ಯೂಟಿಫುಲ್. ವಾ, Anvitha ನ ಬರ್ಡೇ ಹಾಗೆ ನಾವು ಸರ್ಪ್ರೈಸ್ ಕೊಡ್ಲಿಕ್ಕೆ ಹೋಗ್ತಾ ಇದ್ದೇವೆ. ಸರ್ಪ್ರೈಸ್ ವಿಸಿಟ್ ಎಂತ ಆಗ್ತಿಲ್ಲ. ನನ್ನ ತಂಗಿ ಹೋಗಿದ್ದಾಳೆ ಒಂದಿನ ಒಂದ್ಸಲ ಮುಂಚೆನೆ. ನಾವೀಗ ಹೋಗ್ತಾ ಇದ್ದೇವೆ. ಅಲ್ಲಿ ಮಕ್ಳಿದ್ದಾರೆ, ಅವ್ರು ಎಂತ ಹೇಳ್ತಾರೆ ಅಂತ ಗೊತ್ತಿಲ್ಲ. ಹೋಗಿ ಹೇಳಿದ್ರೆ ಅದೇ ಭಯ ಆಗ್ತದೆ ಅಷ್ಟೇ.
ಅಲ್ಪ ಬಲ್ಲಿ.
ದೇವ್ರ ಮನ, ದೇವ್ರ ಮನ.
ಈಗ ನಾವು ಅಜ್ಜವರ ಬಸ್ ಸ್ಟ್ಯಾಂಡಿಗೆ ರೀಚ್ ಆಗಿ ಅವಳ ಮನೆ ತನಕ ನಡ್ಕೊಂಡು ಹೋಗ್ತಾ ಇದ್ದೇವೆ.
ಓ ಸೂತ್ರ.
ಎಲ್ಲರಿಗೂ
ಈಗ ನಡ್ಕೊಂಡು ಹೋಗ್ಲಿಕ್ಕೆಲ್ಲ.
ನಾನು ಸುಮ್ಮನೆ.
ಹಾಯ್
ಮಾಡಿ ನಾವೀಗೆಲ್ಲ ಹೋಗ್ತಾ ಇದ್ದೇವೆ. ಫ್ರೆಂಡ್ ನಮ್ಮ ಬರ್ಡೇಗೆ ಸರ್ಪ್ರೈಸ್ ಪಾರ್ಟಿ ಕೊಡ್ಲಿಕ್ಕೆ ಹೋಗ್ತಾ ಇದ್ದಾರೆ. ಜೋಡಿ ಜೋಡಿ ಹಕ್ಕಿಗಳು ಅಂತ.
ಇಲ್ಲ, ಅನುಜ ನಾಯಿ ಕಂಡ್ರೆ ಭಯ.
ಅನುಜ ನಾಯಿ ಭಯ. ನಾವು ರೀಚ್ ಆದ್ವಿ. ಇಲ್ಲಿ ಇಲ್ಲಿ ಹೋಗ್ಬೇಕು.
ಅನ್ವಿತನಿಗೆ ಗೊತ್ತಾಗದ ಹಾಗೆ ಈಗ ನಾವು ಅವಳ ಚಿಕ್ಕಮ್ಮನ ಹತ್ರ ಕೇಳ್ಕೊಂಡು ಅವಳ ಮನೆಗೆ ಹೋಗ್ತಾ ಇದ್ದೇವೆ.
ರೀಚ್ ಆದ್ವಿ ನಾವು. ಎಲ್ಲ ಒಳಗಡೆ ಹೋಗಿ ಟ್ರೈ ಮಾಡ್ತಿದ್ದಾರೆ.
ಅನ್ವಿತನಿಗೆ ನಾವೆಲ್ಲ ಬಂದದ್ದು ಗೊತ್ತೇ ಆಗಿಲ್ಲ ಅವಳ ಮನೆಗೆ. ಅದು ಬಿಟ್ಟು ಭಾರ್ಗವಿ ಕೂಡ ಬಂದಿದ್ದಾಳೆ ಮನೆಗೆ ಒಂದು, ಅಂದರೆ ಅವಳು ಬರೋ ಮುಂಚೆನೇ ಬಂದಿದ್ದಾಳೆ. ಅದು ಕೂಡ ಅವಳಿಗೆ ಗೊತ್ತಾಗಲಿಲ್ಲ. ನೆಕ್ಸ್ಟ್ ಅವಳು ಸ್ನಾನ ಮಾಡಲಿಕ್ಕೆ ಹೋಗುವಾಗ ನಾವು ಡೆಕೋರೇಷನ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅನ್ವಿತನ ಅಮ್ಮ ಅನ್ವಿತನ ಹತ್ರ ಹೇಳಿದ್ರು, ಹೊಸ ಡ್ರೆಸ್ ಹಾಕು, ನಾವು ಆ ಕಡೆ ಒಂದು ಫಂಕ್ಷನ್ ಉಂಟು, ಅಲ್ಲಿ ಹೋಗಿ ಬರುವ ಅಂತ. ಅವಳು ಅದೇ ನಂಬಿ ಹೊಸ ಡ್ರೆಸ್ ಹಾಕಿ ಬಂದು.
ಚಿರು ತುಕ. ಚಿರು.
ಹಾಕಿ. ಹಾ, ಹೀಗೆ ಯೋ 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 ಮಾಡಬೇಕು. ಯೋ ಯೋ ಹೇಗೆ? ಹೀಗೆ ಹೀಗೆ ಚಿರು, ಹೀಗೆ ಹೀಗೆ ಬೇಡ. ಕೇಕ್ ರೆಡಿಯಾಗಿ ತಂದಿದ್ದೇವೆ. Anvitha ಅಲ್ಲಿದ್ದಾಳೆ, ಆ ಮನೆಯಲ್ಲಿ.
ಹಾಗೆ ನೆಕ್ಸ್ಟ್ Anvithaನ ಅಮ್ಮ ಅವಳನ್ನು ನಾವು ಡೆಕೋರೇಷನ್ ಮಾಡಿದ ಮನೆಗೆ ಕರ್ಕೊಂಬಂದರು. ಇನ್ನು Anvithaನ birthday celebration ನೋಡ್ಕೊಂಬನ್ನಿ.
Happy birthday to you. Happy birthday to you. Happy birthday to you. May the good God bless you. May the good God bless you. ನೋಡ ಬರ್ಡೇಗಳು ನೋಡ. ಮೋಯೆ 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 ಮೋಯೆ. ಎಲ್ಲರೂ ಹಾಯ್ ಮಾಡಿ. ಹಾಯ್ ಮಾಡು ಪ್ರಣೀತ್. ಹಾಯ್ ಬರ್ಡೇಗಲ್. Aunty, aunty, hi aunty. Chiru, Chiru.
ಏ, ವಿಡಿಯೋ ಮಾಡಿ ನನ್ನ ಫೋನಲ್ಲಿ.
ಹಾಯ್ ಚಿರು, ಹಾಯ್ ಮಾಡು ಚಿರು. ಕೋಪ.
ಜಾಸ್ತಿ ಆಗಿಲ್ಲ ಅಂತ ನಿಮಗೆ.
ಅವರಿಗೆ ಸ್ವಲ್ಪ ಸ್ವಲ್ಪ ಕೊಡಿ.
ಇಲ್ಲಿ ಬಾ.
ಆಗಿಲ್ಲ, ಆಗಿಲ್ಲ.
ಹೌದಾ?
ನೋಡಿ, ನಿಲ್ಲಿ, ನಿಲ್ಲಿ, ನಿಲ್ಲಿ.
ನೀನು ಹೋಗು.
ಚಿರು, ಚಿರು, ಒಮ್ಮೆ.
Happy birthday. Thank you.
ನನಗೆ ಬಾಯಿಗಾದ್ರೂ ಕೊಡ್ತಿದ್ದೆ ನಿಂಗೆ.
ತಿಂತಿದ್ರು. ನಮ್ಮ ಬಾಯಿಗೆ ಕೊಡ್ತಿದ್ದಲ್ಲ.
ಎಂತ ಚಿರೋದು?
ಇನ್ನೊಂದು ಸಲ ಮಾಡಿ, ಬರ್ತದೆ ಅಲ್ಲ.
ಇನ್ನೊಂದ್ಸಲ ಸ್ನಾನ ಮಾಡು.
ವಾಪಸ್ ಮಾಡ್ಲಿಕ್ಕಿಲ್ಲ. Thank you.
ಎಂತ ಅರ್ಥ ಆಯ್ತಾ?
ಇಲ್ಲ, ನಾವು ಹೋಗೋಣ.
Conductor, bus conductor.
ಅನ್ವಿತನಿಗೆ ಗಿಫ್ಟ್ ಕೊಟ್ಟದ್ದನ್ನು ಈಗ ಓಪನ್ ಮಾಡ್ತಾ ಇದ್ದಾಳೆ.
ಎಲ್ಲರದ್ದು ಗೆಸ್ ಮಾಡ. ಡಾಲ್, ಒಂದು ಬ್ಯಾಗ್.
ಶಬ್ಬಾ.
Happy birthday to you.
Happy birthday to you.
ಒಂಜಿ ಒಂಜಿ. ಏ ಬೇ ಪ್ರಣೀತೆ, ಪ್ರಣೀತೆ, ಸಾಕು ಹೋತೆ.
ಅದನ್ನು ತೆಗಿಯ.
ಏ ತುಪ್ಪು?
200.
200 ಪರೀಕ್ಷೆ, 150.
ಎಂಟು ಮೂರು 200.
ಮೋಯೆ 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 ಮೋಯೆ. ಇಜ್ಜಾತಿ. ತುಕ ಮೋಯೆ ತುಕ. ಮುಟ್ಟು ಮುಟ್ಟು. ಹೇಳು.
ಇದ್ಯಾರ ಗಿಫ್ಟ್?
ಗೊತ್ತಿಲ್ಲ.
ಉಲ್ಪಟ್ಟಿ ಚಪ್ನೆಯ.
ಇದನ್ನು ತೆಗ್ದಿಡ್ಬೇಕಾಯ್ತಾ ಕವರನ್ನು?
ಯಾಕೆ?
ನಾನು ಇಡ್ಬೇಕಿದು.
ಆಯ್ತಾ?
ಕತ್ತರಿ.
ದಾಯ್ತ ನಿಕ್ಲು ದೇವ್ರೇ.
ಮುಕ್ಕೊಂಜಿ. ಮುಕ್ಕೊಂಜಿ.
ತುಂಡಿಯ.
ಎರಡು ಜನ ಆತ. ನೋಡು ನೋಡು ತೋರಿಸಿ. ಹಾಂ, ನೆಕ್ಸ್ಟ್.
ಎಂತೆನ್ನ ಡೈಲಾಗೇ ದೇವ್ರೇ. ಒಂದಿನ ಕೊಡೆ ತೂತಿತ್ತ ಶೋ ಪೂರ.
ತುಗ ತುಗ ಅವು ತುಗ ಹಾಕೈತು ಕ್ಲಿಪ್.
Blue heart.
ನಾನು ರೆಡ್ ಕಲರ್.
ಹ್ಞೂ.
ಇದು ನೋಡಿದ್ರೆ ಅದು ಗೊತ್ತಾಗ್ತದ. ಬ್ಲೂ ಆಟ ಎಲ್ಲ ಕಳ್ಸೋದು.
ಹೇ ಹೇ ಹೇ.
ಅದು ಕೊಡು. ಇದು ಓಪನ್ ಮಾಡುವಾಗ ಬರ್ತದೆ ನೋಡಿ.
ಲವಿತ್ರಿ.
ಅಲ್ಲ, ಅದ್ರ ಇದ್ರಂತ ಬರ್ತದೆ ನೋಡಿ.
ವಾವ್, ಹ್ಯಾಪಿ ಬರ್ತ್ಡೇ ಚುಕ್ಕಿ.
ಜಿಯೋ ನಂದು ಸರಿ ಜಿಯೋ ಅಕ್ಕ ನಂದು.
ಜೀವ ಇಲ್ಲ.
ಜಿಯೋನೇ ಜಿಯೋನೇ.
ಜೀವಕ್ಕೆ ಜೀವನೇ ಇಲ್ಲ, ಜೀವಕ್ಕೆ ಜೀವನೇ ಇಲ್ಲ.
ಅಲ್ಲಿ ಸಿಗ್ತದೆ, ನಾನು ಕೂತಿದ್ದದಲ್ಲಿ.
ಅದೇ ಇಲ್ಲಿ ಹೊರಗೆ ಉಂಟು, ಇಲ್ಲಿ ಉಂಟು ಈಗ.
ನಾನು ಇದನ್ನು ಓಪನ್ ಮಾಡುವ ನಾಳೆ ಬೆಳಿಗ್ಗೆ ಆಗ್ಬೋದು. ನೀನು ಹರಿಯದಾಗಿ ಓಪನ್ ಮಾಡಿ.
ಹಾ, ತೆಗ್ದಿಡ್ಬೇಕು ಅದನ್ನು.
ಯಾಕೆ?
ನಾನು ಸ್ಟಿಕ್ಕರ್ ಕೂಡ.
ಸ್ಟಿಕ್ಕರ್ ಬೇಡ, ಇದು ಮಾತ್ರ ಸಾಕು.
ಅದ್ರಲ್ಲಿ ಮತ್ತೆ ಸ್ಟಿಕ್ಕರ್ ಅಂತೆ.
ವಾವ್, ಯಾವತ್ತ?
ಕಡಲೆ.
ನೈಸ್.
ಏ ವಿಡಿಯೋ ಮಾಡ್ತದ ಅಣ್ಣ ಎಪ್ಪತ್ತು ಬಂದರಡ.
ನಾವೀಗ ಅನ್ವಿತನ ಇನ್ನೊಂದು ಮನೆಗೆ ಹೋಗ್ತಾ ಇದ್ದೇವೆ ಊಟ ಮಾಡ್ಲಿಕ್ಕೆ ಅಂತ. ನೋಡುವ ಎಂತ ಸ್ಪೆಷಲ್ ಉಂಟು ಅಂತ.
ಸ್ನಾನಕ್ಕೆ ಹೋಗ್ತಿದ್ಯಾ? ನಾನು ನೆಕ್ಸ್ಟ್ ನನಗೆ
ಬರ್ಡೇಗಲ್ ವಿಸಿಟ್. ಕಾಣೋದಿಲ್ಲ, ಕಾಣೋದಿಲ್ಲ. ಗಂಟೆ ಎಷ್ಟಾಯ್ತು ತುಂಡ ನೋಡಿ, ಗಂಟೆ 8:25 ಆಯಿತು. ಬರ್ಡೇ ಗರ್ಲ್ ನೋಡಿ, ಹಾಯ್ ಮಾಡಿ. ಎಂತ ಸ್ಪೆಷಲ್ ನಮಗೆ?
ಸ್ಪೆಷಲ್.
ಹೇಗಿತ್ತು? ಅಲ್ಲಲ್ಲ, ಬರ್ಡೇ ಪಾರ್ಟಿ ಹೇಗಿತ್ತು? Suspense ಕೊಟ್ಟದೆ.
ನಂಗೆ ನಾನು ಲೈಫ್ ಅಲ್ಲಿ ಮರೀಲಿಕ್ಕಿಲ್ಲ ಅಂತ ಸರ್ಪ್ರೈಸ್. ನಮ್ಮ ಮನೆಯಲ್ಲಿ ಫ್ರೆಂಡ್ಸ್ ಇದ್ರು ನಂಗೆ ಗೊತ್ತೇ ಆಗ್ಲಿಲ್ಲ. ಅನ್ಎಕ್ಸ್ಪೆಕ್ಟೆಡ್. ನಾನು ಕನ್ಸಲ್ಲಿ ಸಹ ನೆನೆಸ್ಲಿಲ್ಲ. ಈಗಲೂ
ಗೊತ್ತೇ ಆಗ್ಲಿಲ್ಲ ನಾವು ಬಂದದ್ದು.
ನಿಜ, ಒಂದು ಚೂರು ನಂಗೆ ಗೊತ್ತಾಗ್ಲಿಲ್ಲ.
ಓ ದೇವ.
ಅಬ್ಬಾ, ಸರ್ಪ್ರೈಸ್.
ಖುಷಿ ಆಯ್ತಲ್ಲ ಸಾಕು.
ಲೈಫ್ ಅಲ್ಲಿ ಫಸ್ಟ್ ಟೈಮ್ ಇಂತ ಸರ್ಪ್ರೈಸ್.
ಖುಷಿ ಆಯ್ತಲ್ಲ ಸಾಕು ಅಂತ.
ಲೈಫ್ ಅಲ್ಲಿ ನಾನು ಲೈಫ್ ಲಾಂಗ್ ಮರೀಲಿಕ್ಕಿಲ್ಲ ಹಾಗೆ.
ಅದಕ್ಕೆ.
Thank
welcome.
Anvita ನಮಗೆ ಚರ್ಮುರಿ ಮಾಡಿ ಕೊಟ್ಲು, ಹಾಗೆ ನಾವು ತಿಂತಾ ಇದ್ದೇವೆ ಎಲ್ಲರೂ.
ನಂದ.
ಚರ್ಮುರಿನೇ ಗೊತ್ತಾಗ್ದು.
ಬಿರಿಯಾನಿ ನೆಂತೋತಿಲ್ಲ ಅವ ಚರ್ಮುರಿನಪ್ಪಗ.
ತಿನ್ಪಿಡ ಎಂಚ ಇವ.
ಖಾರ ಮಸ್ತ್ ಮಂತಲೆ ಇದು ಮುಗಿಯುವ ಇದು ನೆನಪನಾಗ.
ಎಂತ ಮಾವ?
ಎಡಿಟ್ ಮನ್ಪುಡಿ.
ಹಾ, ಮಾಡ್ಪು.
ವಿಡಿಯೋಸ್ ಪುರ ಕಡ್ಪುಡಿ ಅನ್ನ ಭಾವನಾ.
ಇಜ್ಜಿ.
ಹೆಂಗ್ ಕಡ್ಪುಡಿ ಜಸ್ಟ್ ಈ ಸರಿ ಇಲ್ಲ, ಈ ಸರಿ ಇಲ್ಲ.
ನೆಕ್ಸ್ಟ್ ನಮಗೆ ಐಸ್ ಕ್ರೀಮ್ ಕೊಟ್ಲು.
Thank you Anvita.
Thank you Anvita. Anvita, thank you.
Thank you.
Anvita ಚಿಕ್ಕಪ್ಪ, thank you.
ಚಿರುಗುದಿದ್ಯಾ?
Ice cream ತಿಂತ ಇದ್ದೇವೆ ಅನ್ವಿತನವರ ಮನೇಲಿ. ಸ್ಪೆಷಲ್ ನಮಗೆ ice cream, birthday special.
Last ನಾವು ಊಟ ಮಾಡಲಿಕ್ಕೆ ಅವರ ಮನೆ ಹತ್ತಿರ ಇರುವ ಒಂದು ದೈವಸ್ಥಾನದಲ್ಲಿ ಒಂದು ಫಂಕ್ಷನ್ ಆಗ್ತಿತ್ತು, ಅಲ್ಲಿಗೆ ಹೋದ್ವಿ. ಫಸ್ಟ್ ಟೈಮ್ ನಾನು ಫ್ರೆಂಡ್ನ ಬರ್ಡೇ ಸೆಲೆಬ್ರೇಷನ್ ಮಾಡ್ತಿರೋದು. ತುಂಬ ಖುಷಿ ಆಯಿತು, ಅವಳಿಗೂ ತುಂಬ ಖುಷಿ ಆಯಿತು.
ನೋಡಿ, ನಾವೆಲ್ಲ ಹೋಗ್ತಿದ್ದೇವೆ ಈಗ ಎಲ್ಲಿಗಂತ ನೋಡಿ. ಕಾಣಲ್ಲ ಆಯ್ತು ಮುಖ. ಏ.
ಅವರು ಬರುದಿಲ್ಲ ಅಂತ ನೋಡಿ.
ಇಷ್ಟೇ ಇವತ್ತಿನ ಲಾಗ್. ಯಾರಿಗೆಲ್ಲ ನನ್ನ ಲಾಗ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.